ಶಿವರಾತ್ರಿ ಹಬ್ಬದ ವಿಶೇಷತೆ ನಮ್ಮೂರಲ್ಲಿ ತಿಳಿಸ್ತೀನಿ ಬ್ರದರ್. ಮೊದಲೆಲ್ಲ ಇಡೀ ಮನೆಗೆಲ್ಲ ಪೂರ್ತಿ ಸುಣ್ಣ ಬಣ್ಣ ಎಲ್ಲನೇ ಹೊಡಿತಿದ್ರು. ಈಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟವ್ರೆ. ಅಂದರೆ ಈ ದೇವ್ರ ಮನೆ ಅಳತೆಗೆ ಮತ್ತು ಕೋಣೆ ಅಳತೆಗೆ ಮಾತ್ರನೇ ಸುಣ್ಣ ಹೊಡ್ಕೊಳ್ಳೋದು. ಪೇಂಟ್ ಹೊಡೆದಿರೋ ಮನೆಗಳನ್ನು ತೊಳಿತಾರೆ ಅಷ್ಟೇ. ಅದು ಬಿಟ್ಟರೆ ಮೊದಲೆಲ್ಲ ನಡ್ಕೊಂಡು ಹೋಗ್ತಿದ್ದು ನಾವು, ತಳಿನ ಹೊತ್ಕೊಂಡು ಬರೋಕ್ಕಾಗ್ಲಿಲ್ಲ ಅಂತಂದರೆ ಇನ್ನೊಬ್ಬನಿಗೆ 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 ಕೊಟ್ಕ ಕೊಟ್ಕ ಕೊಟ್ಕೊಂಡು ನಾವು ಮಹದೇಶ್ವರ ಮೇಯ್ನ್ ರೋಡು ಅದು ಬಿಟ್ಟು ಕೆರೆ ತಣ್ಣೂರು ಸಿಗೋದು. ಅಲ್ಲಿವರೆಗೂ ನಾವು ಪ್ರತಿಯೊಂದು ತಳಿ ಎಲ್ಲನೇ ಪೂಜೆ ಸಾಮಾನೆಲ್ಲನೇ ಕುಕ್ಕೆ ಎಲ್ಲನೇ ಹೊತ್ಕೊಂಡೇ ಹೋಗ್ತಿದ್ದು. ಈಗೆಲ್ಲ ಇತ್ತೀಚೆಗೆ ಮಾಮೂಲಿ ಆ ಟ್ಯಾಕ್ಟ್ರ್ ಆಗಿರ್ಬೋದು ಇಲ್ಲ ಟೆಂಪೋಗಳಾಗಿರ್ಬೋದು, ಈ ಥರ ಸೈಕಲ್ ಇಲ್ಲ ಮಾಮೂಲಿ ಒಂದಷ್ಟು ಸೀಟು ಹೋಗುವಂಥವು ಇವನ್ನ ನೀಟಾಗಿ ತೊಳ್ಕೊಂಡು ಮತ್ತು ಪೂಜೆ ಸಾಮಾನೆಲ್ಲನೇ ಮಾಡ್ಕೊಂಡು ಗ್ರಾಮಸ್ಥರು ಇಲ್ಲಿ ಕೆರೆ ತಣ್ಣೂರ್ಗೆ ಯಾರು ಹೋಗ್ತಾರೋ ಅವರು ದೇವಸ್ ದೇವಸ್ಥಾನದ ಹತ್ರ ಏನೋ ಕೆಲಸ ಮಾಡೋಕ್ಕೆ ಹೋಗಲ್ಲ. ಏಕೆಂತಂದರೆ ಅಲ್ಲಿಂದ ಬರೋದೇ ಸಂಧೆ ಆಗೋಯ್ತದೆ. ಸಂಧೆ ಅಂತಂದರೆ ಸಂಧೆ ಮೇಲೆ ಬಂದು ಅಲ್ಲಿ ಒಂದು ಶನಿಮಹಾತ್ಮನ ದೇವಸ್ಥಾನ ಐತೆ ನಮ್ಮೂರ ಪಕ್ಕದಲ್ಲೇ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಕೆ ದೇವ್ರ ತಳಿನ ಊರೊಳಗಡೆ ತಗೊಬರೋದು. ಊರೊಳಗಡೆ ತಗೊಬಂದ್ಮೇಲೆ ಆಮೇಕೆ ಪ್ರತಿ ಮನೆ ಮನೆ ಹತ್ರ ಹೋಗಿ ಪೂಜೆ ಮಾಡಿಸೋದು. ಆಮೇಕೆ ಅದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇದೇ ತಣ್ಣೂರು. ಪ್ರತಿಯೊಂದು ನಮ್ಮೂರು ಅಂತ ಎಲ್ಲ ತುಂಬ ಊರುಗಳಿಂದ ಇಲ್ಲಿಗೆ ಪ್ರತಿಯೊಂದು ದೇವ್ರ ತಳಿನ ತಗೊಬಂದು ತೊಳೆಯುವಂಥದ್ದು. ಆಮೇಲೆ ಮೊದಲೆಲ್ಲ ಇದೆಲ್ಲ ಮಾಮೂಲಿ ಮಣ್ಣು ಇದ್ದದ್ದು ನಾವು ತಿರುಗಾಡುವಂಥದ್ದು. ಈಗೆಲ್ಲ ನೋಡಿ ಆ ಥರ ಎಲ್ಲ ಟೈಲ್ಸು ಚಿಕ್ಕ ಚಿಕ್ಕವು ಆ ಥರ ಹಾಕಿ ಕಂಬಿ ಸಿಸ್ಟಮ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ನೀಟಾಗಿ ಒಳ್ಳೆ ಅದ್ಭುತವಾಗಿ ಮಾಡಿದ್ದಾರೆ. ಇದು ಬಂದು ಇತಿಹಾಸ ಉಳ್ಳಂಥ ತಣ್ಣೂರು ಕೆರೆ, ಕೆರೆ ತಣ್ಣೂರು ಅಂತ ಎರಡು ಥರನೂ ಕರೀತಾರೆ. ಮತ್ತು ಜನಗಳು ಕೂತ್ಕೊಳ್ಳೋಕ್ಕಾಗಲಿ ಅವ್ರಿಗೆ ಎಲ್ಲ ವ್ಯವಸ್ಥೆ ಕೂಡ ಎಲ್ಲ ಸೀಟ್ ಹಾಕಿ ಮತ್ತು ಈ ಥರ ಎಲ್ಲ ಕಲ್ಲುಗಳು ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇತ್ತೀಚೆಗೆ ಈಗ ತಣ್ಣೂರಲ್ಲಿ. ಇದು ಬಂದು ಪ್ರವಾಸಿಗರ ತಾಣ ಕೂಡ ಹೌದು. ಸಿಕ್ಕಾಪಟ್ಟೆ ಇಲ್ಲಿ ಎಲ್ಲ ಬರ್ತಾ ಇರ್ತಾರೆ. ಅಂದರೆ ವೀಕೆಂಡ್ ಆಗಿರ್ಬೋದು, ಮತ್ತು ಅದಕ್ಕೇನೋ ಅಂತಾರೆ ಏನಪ್ಪ ಹಿಂಗೆ ಬಂದು ಜಾಗ ಒಳ್ಳೆ ಒಳ್ಳೆ ಎಂಜಾಯ್ ಇದು ಮಾಡ್ಕೊಂಡು ಹೋಗೋದು. ಈಗೇನಲ್ಲಿ ಒಂದು ಜೂಮ್ ಮಾಡ್ತಾ ಇದ್ದೀನಿ ನೋಡಿ, ಆ ಕಡೆಯಿಂದ ಒಂದು ರೋಡು ಹೊಸ್ದಾಗಿ ಮಾಡಿದ್ದಾರೆ. ಅದು ಮರಳು ಸಿಕ್ಕಾಪಟ್ಟೆ ಮರಳಿರ್ತದೆ ಅಲ್ಲಿ. ಅಂದರೆ ಜಾಸ್ತಿ ಆಳನೂ ಇರೋಲ್ಲ, ಒಂದಷ್ಟು ದೂರ ಹೋಗಿ ಎಲ್ಲ ಈಜು ಹೊಡ್ಕೊಂಡು ಸಿಕ್ಕಾಪಟ್ಟೆ ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾರೆ ಅಲ್ಲಿ. ಅಲ್ಲಿಗೆ ಕೂಡ ನಾನು ಒಂದು ಎರಡು ಮೂರು ಸಲ ಹೋಗಿದ್ದೀನಿ ನಾನು ಕೂಡ. ಪ್ರತಿಯೊಂದು ಅಂಗಡಿ ಮತ್ತು ಕಬ್ಬಿನ ಜ್ಯೂಸಿಂದ ಹಿಡ್ದು ಮಾಮೂಲಿ ಜ್ಯೂಸು, ಬೋಂಡ, ಬಜ್ಜಿ, ಈ ಥರ ಎಲ್ಲ ಅಂಗಡಿಗಳು ಕೂಡ ಇದ್ದಾವೆ ನೋಡಿ. ಯಾವುದೋ ಬೇರೆ ಊರಿಂದ ಯಾವ ಥರ ಎಲ್ಲ ತಗೊಂಬಂದಿದ್ದಾರೆ. ಇದರ ಕೆಳಗಡೆ ಒಂದು ಇದೈತೆ, ಒಂದು ಕೆರೆ, ಕೆರೆ ಒಳಗಡೆ ಒಂದು ಸ್ಟ್ಯಾಚು ಐತೆ. ತುಂಬ ತುಂಬ ಚೆನ್ನಾಗೈತೆ ಮಾತ್ರ, ಲೊಕೇಶನ್ ಅಂತೂ ಸೂಪರಾಗೈತೆ. ಆಮೇಲೆ ಇಲ್ಲಿ ಒಂದು ದೇವಸ್ಥಾನ ಐತೆ ತಣ್ಣೂರಲ್ಲಿ, ಒಂದು ದೊಡ್ಡ ಹಳೇ ದೇವಸ್ಥಾನ, ದೊಡ್ಡ ದೇವಸ್ಥಾನಗಳೆಲ್ಲ ಇದ್ದಾವೆ. ಈ ಗುಡ್ಡ ಹತ್ತಿ ಮೇಲ್ಗಡೆ ಹೋದರೆ ಅಲ್ಲೂ ಒಂದು ದೇವಸ್ಥಾನ ಐತೆ. ಆ ಗುಡ್ಡದಿಂದ ಮೇಲೆ ನಡ್ಕೊಂಡು ಹೋಗ್ಬೋದು. ಆ ಗುಡ್ಡದ ತಕ್ಕೆಲ್ಲ ಹೋಯ್ತಾರೆ ಮಾಮೂಲಿ ಎಲ್ಲ ಈಜು ಹೊಡ್ಕೊಂಡು ಎಲ್ಲ. ಅಂದರೆ ಅಲ್ಲಿಗೆ ಯಾರೇ ಹೋದರೂ ಕೂಡ ಮಾಮೂಲಿ ಸ್ನಾನ ಮಾಡಿಕೊಂಡು ಎಲ್ಲ ಏನು ತಗೊಂಡು ಹೋಗಿರ್ತೀವಿ ನಾವು ದೇವ್ರ ತಳಿಗಳು ಎಲ್ಲನೇ ನೀಟಾಗಿ ತೊಳ್ಕೊಂಡು ಆಮೇಲೆ ಅಲ್ಲೇ ಆದ ಒಂದು ಪುರೋಹಿತ್ರನ್ನ ಕರೆಸ್ಕೋತಾರೆ. ಅಲ್ಲಿ ಕರೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಆಮೇಲೆ ಊರ ಕಡೆ ಬರೋದು. ಬರಬೇಕಾದ್ರೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಕೆಲವೊಂದು ವರ್ಷಗಳು ಊಟದ ವ್ಯವಸ್ಥೆ ಕೂಡ ಮಾಡ್ತಿದ್ರು. ನಾವು ಬೆಂಗಳೂರಲ್ಲಿದ್ದಾಗಲೂ ಈ ಥರ ನಾವು ಶಿವರಾತ್ರಿ ಹಬ್ಬಕ್ಕೆ ಬಂದಾಗ ನಮ್ಗೆ ಅದೇ ಖುಷಿಯಾಗ, ಅದು ಚಪ್ಪಲಿ ಹಾಕೊಳ್ದೆ ಹೋಯ್ತಿದ್ದು. ಆಗ ಚಪ್ಪಲಿ ಹಾಕೊಳ್ದೆ ಹೋಗ್ತಿದ್ದೋ ನಾವು ಇದಕ್ಕೆಲ್ಲ ತಣ್ಣೂರಿಗೆಲ್ಲ.
ತುಂಬ ಅದೇ ಹೇಳ್ದಂಗೆ ಒಂದು ಸಾಯಂಕಾಲ ಆಗೋಗುತ್ತೆ ಒಟ್ಟಿನಲ್ಲಿ, ಒಂದು ಏಳು ಗಂಟೆ ಹಂಗೆ ಆಗುತ್ತೆ. ಎಲ್ಲ ನಾವೆಲ್ಲ ಪೂಜೆ ಗೀಜೆ ಇಲ್ಲಿ ಪೂರ್ತಿ ತಣ್ಣೂರಲ್ಲಿ ಮುಗಿಸ್ಕೊಂಡು ಬರೋದು. ಇಲ್ಲಿ ತುಂಬ ಜನ ಸ್ನೇಹಿತರೆಲ್ಲ ಹುಡುಗರು, ಅಕ್ಕಪಕ್ಕದ ಗ್ರಾಮ ಅಲ್ವಾ, ಎಲ್ಲರೂ ಮಾತಾಡ್ಸಿದ್ರು. ತುಂಬ ಜನ ಹುಡುಗರು, ಎಲ್ಲರಿಗೂ thanks ಹುಡುಗರಿಗೆಲ್ಲ, ಅಲ್ಲಿ ಮಾತಾಡಿಸಿದಂಥ ಹುಡುಗರಿಗೆಲ್ಲ. ನಮಗಿದು ಬಂದು ತುಂಬ ಹತ್ರನೇ, ಒಂದು ಸುಮಾರು ಹದಿನೈದು ಕಿಲೋಮೀಟ್ರ್ ಆಗ್ಬೋದೇನೋ. ವರ್ಷಕ್ಕೊಂದ್ಸಲ ಮಾಮೂಲಿ ಮಿಸ್ ಮಾಡದೆ ನಾವು ಇಲ್ಲಿ ಹೋಗೇ ಹೋಗ್ತೀವಿ ಇಲ್ಲಿಗೆ ನಾವು ತಣ್ಣೂರಿಗೆ. ಅಂದರೆ ಮೊದಲೆಲ್ಲ ಅಂದರೆ ಪ್ರತಿ ಊರುಗಳಲ್ಲೂ ಶಿವರಾತ್ರಿ ಹಬ್ಬನ ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ ಪ್ರತಿ ಒಂದು ಊರುಗಳಲ್ಲೂ ಕೂಡ ಶಿವರಾತ್ರಿ ಹಬ್ಬನ ಮಾಡ್ತಾರೆ. ತುಂಬ ದೊಡ್ಡ ಮಟ್ಟದಲ್ಲೇ ಮಾಡ್ತಾರೆ ನಮ್ಮ ಗ್ರಾಮ. ಏಕೆಂತಂದರೆ ಅದಕ್ಕೋಸ್ಕರನೇ ಈಗ ನಾವು ಮಾಮೂಲಿ ನಮ್ಮ ನೆಂಟರು ಈ ಬಂಧು ಬಳಗಕ್ಕೆಲ್ಲ ಹೇಳ್ತಿದ್ದೋ, ಎಲ್ಲ ಬರ್ತಿದ್ರು. ಇತ್ತೀಚೆಗೆ ಯಾರು ಬರೋಲ್ಲ, ಏಕೆಂತಂದರೆ ಪ್ರತಿ ಊರುಗಳಲ್ಲೂ ಈ ಥರದ್ದೊಂದು ಆಚರಣೆ ನಡೀತದಲ್ಲ, ಆ ಉದ್ದೇಶಕ್ಕೋಸ್ಕರ. ತುಂಬ ಚೆನ್ನಾಗೈತೆ. ನೀವೇನಾದರೂ ನಾ ಈ ಸೈಡ್ ಬಂದರೆ, ಈ ಮೇಲ್ಕೋಟೆಯ ಪಾಂಡವಪುರ ಸೈಡು ಏನಾದರೂ ಬಂದರೆ, main main road Ballari road ಐತೆ, ಮಹದೇಶ್ವರ ರೋಡು, ಜಕ್ನಳ್ಳಿ ಮಹದೇಶ್ವರ ರೋಡು, ಮಾ ಅಲ್ಲಿಂದ ಒಂದು ಲೆಫ್ಟ್ ಕಟ್ಟಾದರೆ ತಣ್ಣೂರು ಸಿಗುತ್ತೆ ನಿಮಗೆ, ತಣ್ಣೂರಿಗೆ ಹೋಗ್ಬೋದು. ತುಂಬ ಚೆನ್ನಾಗೈತೆ. ಈ ಕಡೆ ಅಂದರೆ ಈ ವಿಡಿಯೋದಲ್ಲಿ ಗೊತ್ತಿಲ್ಲದೆ ಇರೋರು ಇನ್ ಕೇಸು, ಅಂದರೆ ನಮ್ಮ ಇವ್ರಿಗೆಲ್ಲ ಗೊತ್ತು, ನಮ್ಮ ಕಡೆ ಗೊತ್ತಿಲ್ಲದೆ ಇರೋರು ಈ ವಿಡಿಯೋ ಏನಾದರೂ ನೋಡಿದ್ರೆ ಯಾರು ಸಿಟಿಗಳಲ್ಲಿ ಈ ಕಡೆ ಒಂದು ಸಲ ವಿಸಿಟ್ ಕೊಡಿ, ತುಂಬ ಸೂಪರಾಗೈತೆ ಪ್ಲೇಸ್ ಮಾತ್ರ, ನೋಡ್ಕೊಂಡೋಗಿ. ಇದು ಮದಗ ಸಿಕ್ಕಾಪಟ್ಟೆ ಫೇಮಸ್. ತಲೆ ಕೊಡ್ತಾರೆ ಆ ಮದಗ ನೀರಿಗೆ, ಮದಗದ ನೀರಿಗೆ ತಲೆ ಕೊಟ್ಕೊಂಡು ಆಟ ಆಡುವಂಥದ್ದು. ಏಕೆಂದರೆ ಅಷ್ಟು ಫೋರ್ಸಾಗಿ ಬರ್ತಾ ಇರ್ತದೆ ನೀರು. ಅಂದರೆ ಈ ಭಾಗದ ರೈತರಂತೂ ಪುಣ್ಯ ಮಾಡಿದರು, ಎನಿ ಟೈಮ್ ನೀರು ಇರ್ತದೆ, ಯಾವ ಬೆಳೆ ಬೇಕಾದರೂ ಬೆಳಿಬೋದು. ಧನ್ಯವಾದಗಳು, ಹಂಗೆ ಸಬ್ಸ್ಕ್ರೈಬ್ ಮಾಡಿ.